ಪ್ರಾಬ್ಲಮ್, ಒಂದು ಎರಡು ಅಲ್ಲ ನಮಗೆ. ಈ ಮೋರಿಗಳಲ್ಲಿ ಮಣ್ಣೆತ್ತಿ ಒಂದು ಹತ್ತು ಹದಿನೈದು ವರ್ಷ ಆಗಿರ್ಬೋದು. ಆ ಮಳೆ ಬಂದಿದ್ದೆಲ್ಲ ನಮ್ಮ ಮನೆ ಒಳಗೆ ಬರುತ್ತೆ, ನೀರು ಬ ಬರುತ್ತಲ್ಲ ಮೋರಿಗಳಲ್ಲಿ ಮಣ್ಣು ಎತ್ತಿದ್ರೆ ತಾನೇ ನೀರು ಹೋಗೋದು, ಹೋಗಲ್ಲ ಅದು. ಅದಕ್ಕೆ ನಮ್ಮ ನೀರೇ ಆ ನೀರೆಲ್ಲ ಮಳೆ ನೀರು ಬಂದ್ಬಿಟ್ರೆ ಒಳಗೆ ಬರುತ್ತೆ, ಅಡುಗೆ ನಮ್ಮ ರೂಮುಗಳಿಗೆಲ್ಲ ಬರುತ್ತೆ ನೀರು, ಅಡುಗೆ ಮನೆವರೆಗೂ ಬರುತ್ತೆ.
ಅಡುಗೆ ಮನೆಗೆ
ಆದರೆ ಒಳಗೆ ಬಂದಿಲ್ಲ, ಬರುತ್ತೆ ಆ ರೂಮ್ಗಳಿಗೆಲ್ಲ ಬರುತ್ತೆ ಅದು. ನಾವು ಅವಾಗೆಲ್ಲ ಬಂದಿದ್ದಾಗ ಇದು ಫೋಟೋದ ಇದು ಕ್ಯಾಮ್ರಾದಲ್ಲಿ ತಗೊಂಡೋಗಿ ತೋರಿಸಿದ್ವಿ ಎಮ್ ಎಲ್ ಎಗೆ, ಒಂದು ಹಿಂಗ್ ಮಗ್ಗು ನೋಡಿಲ್ಲ. ಬರ್ತೀರಿ ಹೋಗ್ರೋ ನೋಡ್ರೋ ಮಾಡ್ರೋ ಅಂತಾರೆ, ಯಾರು ಬರಲ್ಲ, ಬರಲ್ಲ ಅವ್ರು ಬರಲ್ಲ.
ಅವ್ರು ಬರಲ್ಲ. ಮತ್ತೆ ಅವ್ರು ಯಾವ ಅವ್ರು ಯಾವಾಗ ಬರ್ತಾರೆ ನಿಮ್ಮ ಏರಿಯಾಗೆ?
ಅದೇ ಲೋಟ್ ಬೇಕು ನಾವು ಬರ್ತಾರೆ.
ಅವಾಗಷ್ಟೇ ಬರ್ತಾರೆ, ಅದ್ ಬಿಟ್ರೆ ಯಾವತ್ತೂ ಬಂದೇ ಇಲ್ಲ.
ಹ್ಞೂ, ಯಾವಾಗಲೂ ಬರಲ್ಲ. ನಮ್ಗೆ ತುಂಬ ಕಷ್ಟ ಆಗೋಗಿದೆ ಮೇಡಮ್, ಇಲ್ಲಿ ತುಂಬ ಕಷ್ಟ ಆಗಿದೆ. ನೀರ್ದು ತ ಕುಡಿಯೋ ನೀರಿನಿಂದ, ಬೋರ್ ನೀರಿಂದ, ಎಲ್ಲದ್ರಿಂದನೂ ಕಷ್ಟನೇ.
ಈಗ ನಿಮ್ಗೆ ನಿಮ್ಗೋಸ್ಕರ ಅಂತ ಹೇಳಿ ಒಂದು ಬೋರ್ವೆಲ್ ತೆಗ್ಸಿದ್ವಿ, ಅದ್ರಲ್ಲಿ ನೀರ್ ಕೊಡ್ತಾರೆ ಅಂತ ಕೇಳ್ಪಟ್ಟೆ.
ಅದು ಇದೆ, ಅದು ರಿಪೇರಿ ರಿಪೇರಿ ಅಂತ ಒಂದು ಎರಡು ತಿಂಗಳಾಯ್ತೇನೋ, ಇವಾಗ ನೀರೇ ಬಿಟ್ಟಿಲ್ಲ.
ನೀರೇ ಬಂದಿಲ್ಲ.
ಹಾಂ, ಆ ರಿಪೇರಿ ಅಂದ್ಕೊಂಡು ಅಂಬ ಇದು ಇವಾಗ ಕಾವೇರಿ ನೀರು ಬಿಡ್ತಾರೆ, ನಾಲ್ಕು ದಿವ್ಸಕ್ಕೆ ಒಂದ್ಸಲ ಬಿಡ್ತಾರೆ.
ಅದ್ ಸಾಕಾಗುತ್ತಾ?
ಹಾಂ, ಏನೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ನಮಗೆ ಮೊದಲಿಂದ ಮನೆ ಕಟ್ಟಿರೋದು ನಾವು, ಇದು ಇಲ್ಲ, ಸಂಪು ಇಲ್ಲ ನಮಗೆ, ಅದರಲ್ಲೇನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಪಾಪ ಈಗ ಬಿಡ್ತಾನೆ, ನಾಲ್ಕು ದಿವ್ಸಕ್ಕೆ ಒಂದ್ಸಲ ಬಿಡ್ತಾನೆ ಯಪ್ಪ.
ಹ್ಮ್ ಸಾಕಾಗುತ್ತಾ ನಾಲ್ಕ್ ದಿನಕ್ಕೆ ಒಂದ್ಸಲ ನೀರ್ ಬಿಟ್ರೆ?
ಏನು ಮಾಡೋದು, ಅಡ್ಜಸ್ಟ್ ಮಾಡ್ತೀವಿ.
ಈಗ ಅಮ್ಮ ನಿಮ್ದು ಸಂಪ್ ಇದೆ, ನೀವು ಫುಲ್ ಮಾಡ್ಕೋತೀರಾ?
ಇಲ್ಲ, ಸಂಪಿಲ್ಲ ನಮಗೆ, ಇಲ್ಲ, ಹಂಗೆ ಇದೆ.
ಮಿಕ್ಕಿದವ್ರೆ ಸಂಪಿಲ್ಲ, ಮತ್ತೆ ಹೆಂಗೆ ಅದನ್ನೆಲ್ಲ ಶೇಖರಣೆ ಮಾಡಿಡೋದು?
ಇಷ್ಟು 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 ಎಲ್ಲ ಇಟ್ಕೊಂಡಿದ್ದೀವಿ ಉದ್ದ ನಮ್ಮ ಮನೆಯಲ್ಲಿ ಎಲ್ಲ ತುಂಬ್ಕೊಂತೀವಿ, ಅದರಲ್ಲಿ ಬಳಸ್ಕೊಂತೀವಿ.
ಅದ್ರಲ್ಲಿ ತುಂಬ್ಕೊಂತೀರ? ಓಕೆ.
ಹ್ಞೂ,
ಈಗ ಸ್ಮೆಲ್ ಬರುತ್ತೆ ನೀರಲ್ಲಿ ಅಂತ ಕೇಳ್ಪಟ್ಟೆ ಅಮ್ಮ, ನೀರ್ ಸ್ಮೆಲ್ ಬರುತ್ತಾ?
ಹಾಂ, ನಮಗೇನು ಅಂತ ಗೊತ್ತಾಗಿಲ್ಲ. ಹ್ಞೂ, ಕೆಲವು ಕಡೆ ಬರುತ್ತಂತೆ.
ಓಕೆ.
ಹ್ಞೂ,
ಕರೆಂಟ್ ಎಲ್ಲ ಸರಿಯಾಗಿ ಇದೆಯಾ?
ಕರೆಂಟು ಪರವಾಗಿಲ್ಲ, ಒಂದೊಂದ್ಸಲ ಹೋಗುತ್ತೆ ಮತ್ತೆ ಬರುತ್ತೆ, ಪರವಾಗಿಲ್ಲ.
ಹ್ಮ್.
ಇದೇ.